ನನ್ನಿಂದ ನಡೆಯಕ್ಕಾಗಲ್ಲ, ಎದ್ದು ನಿಂತ್ಕೊಳಕ್ಕಾಗಲ್ಲ. ಫಸ್ಟ್ ನಡೀತಿದ್ದೆ, ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತರ ಒಂದ್ 5 ವರ್ಷ ಕೂತ್ಕೊಂಡಿದ್ದೆ. ಆಮೇಲೆ ಇವಾಗ ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊಂಡು ನನ್ ಮೇಂಟೈನ್ ಮಕ್ಳಿಗೆ ಸಾಕ್ಬೇಕು ಅಂತ ಧೈರ್ಯ, ನನ್ ಮಕ್ಳಿಗೆ ನಾನೇ ಸಾಕ್ಬೇಕು ಅಂತ, ಯಾರಿಗೂ ಇದ್ ಮಾಡಲ್ಲ ಹಾಗೆ ನಾವೇ ಇದ್ ಮಾಡೋಣ, ನಾವೇ ದುಡಿಯೋಣ, 1 ರೂಪಾಯಿ ಆಗಿರ್ಲಿ 10 ರೂಪಾಯಿ ಆಗಿರ್ಲಿ ನಮ್ ಕಾಸು ನಾವ್ ಇಕ್ಕೊಬೇಕು ಅಂತ ಇದ್ ಮಾಡ್ತಿದೀನಿ ಸರ್. ನಮ್ದು ಪ್ರಾಬ್ಲಮ್ ಅರ್ಥ ಮಾಡ್ಕೊಳ್ಳಲ್ಲ. ಅವಾಗ ನಾವೇನ್ ಮಾಡ್ತೀವಿ, ನಮ್ದು ಇದು ವೀಲ್ ಬಿಚ್ಬಿಟ್ಟು ಚೇರಲ್ಲಿ ಹೋಗ್ ಮೇಲೆ ಹೋಗಿ ಮೇಲೆ ಲಿಫ್ಟ್ ಅಲ್ಲಿ ಹೋಗಿ ಕೊಟ್ಟು ಬಂದಿದೀವಿ. ಒಬ್ಬೊಬ್ರು ಏನಂತಾರೆ, ಹಿಂಗೆಲ್ಲ ಇದ್ಬಿಟ್ಟು ಯಾಕೆ ಕೆಲ್ಸ ಬರ್ತೀರಾ, ನೀವು ಮನೇಲಿ ಕುತ್ಕೊಳಕ್ಕಾಗಲ್ವಾ, ಮೂಲೆಯಲ್ಲಿ ಕುತ್ಕೊಳಕ್ಕಾಗಲ್ವಾ ಅಂತಾರೆ. ಹೆಚ್ಚುಕೊಳ್ಳಲಿಂದ ನಾನು ಇಲ್ಲಿ ಯಾಕೆ ಬರ್ಬೋದು, ಎಷ್ಟ್ ಕಿಲೋಮೀಟರ್ ಆಗಿದ್ರು ಪರವಾಗಿಲ್ಲ, ನಾನು ಇಲ್ಲೇ ಕೆಲಸ ಮಾಡ್ಕೊಂತೀನಿ, ಹೋಗ್ಬಿಡ್ತೀನಿ. 3:30 ಆದ್ರೆ ಹೋಗ್ಬಿಡೋಣ ಅಂತ ಒಂದ್ ಭಯ. ಯಾಕಂದ್ರೆ ಮಕ್ಳು ಹತ್ರ ಇರ್ತಾರ, ನನಗ್ ಭಯ ಇರಲ್ಲ. ಈ ಕಾಲ ಬಂದು ಹೆಣ್ಮಕ್ಳನ್ನ ತುಂಬಾ ಇದು ಮಾಡ್ತಾ ಇದ್ದಾರೆ. ನಮಗೆ ಹೊರಗಡೆ ಬಿಟ್ಟು ಬರಕ್, ನನ್ ದೊಡ್ಡ ಮಗಳಿಗೆಲ್ಲ ಸ್ಕೂಲಿಗೆ ಕಳ್ಸಕ್ಕೆ ನನಗ್ ಭಯ ಸರ್. ಇಲ್ಲೇ ನನ್ ಮಕ್ಳು ಪಕ್ಕದಲ್ಲೇ ಇರ್ಲಿ ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ. ಕುತ್ಕೊಂಡಿರೋರು ಮಾಡ್ತಾರೆ, ನಿಂತ್ಕೊಂಡಿರೋರು ಮಾಡಕ್ಕಾಗಲ್ಲ ಅಂದ್ರೆ ಮನ್ಸಲ್ಲಿ ಬಂದು ಸೋಂಬೇರಿಯಾಗಿ ಇಟ್ಕೊಬಾರ್ದು. ಯಾವ ಕೆಲ್ಸ ಆಗಿದ್ರು ನಾವ್ ಮಾಡಿ ತೋರ್ಸ್ಬೇಕು ಅಂತ ಧೈರ್ಯ ಇಟ್ಕೊಂಡಿದ್ರೆ ಮಾಡಿ ತೋರ್ಸ್ಬೇಕು ಸರ್. ನಾವ್ ಮೂಲೆಯಲ್ಲಿ ಕುತ್ಕೊಂಡಿದ್ವಿ, ಅಯ್ಯೋ ಕೆಲ್ಸ ಸಿಕ್ಕಲ್ಲ, ಏನು ಸಿಕ್ಕಲ್ಲ, ನಾವ್ ಮಾಡಕ್ಕಾಗಲ್ಲ, ನಾವ್ ಹಿಂಗೆ ಇರೋಣ, ಅದು ಸಿಕ್ಕವಾಗ ಸಿಕ್ಲಿ ಅಂತ ನೆನ್ಸ್ಕೊಂಬಾರ್ದು. ಅವತ್ತು ನಾವ್ ಕೆಲ್ಸಕ್ ಹೋಗ್ತೀವ, ಅವಾಗ ನಾವ್ ಅನ್ನಕ್ಕೆ ಕೈ ಇಕ್ತೀವ ಅಂತ ನೆನ್ಸ್ಕೊಂಡ್ ಹೋದ್ರೆ ಅದು ಖಂಡಿತ ಹಾಗೆ ಆಗತ್ತೆ. ಯಾರು ಸೋಂಬೇರಿಯಾಗಿ ಇಲ್ಲ, ಹಾಗೆ ಸಿಕ್ಕಿರೋ ಕೆಲ್ಸ ಮಾಡ್ಕೊಂಡ್ ಹೋಗಿದ್ರೆ ಒಳ್ಳೇದು. ನಮ್ಮಿಂದಾನು ನಮಗೂ ಮನ್ಸಿದೆ, ನಾವು ಮಾಡಿ ತೋರಿಸ್ತೀವಿ ಅಂತ ಧೈರ್ಯನೂ ಇದೆ.
ಬಾಳೊಂದು ಹೋರಾಟ ಮರೆಯದಿರಿ.
ನಮಸ್ಕಾರ ವೀಕ್ಷಕರೇ, Cinema Hava ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಒಂದು ಸ್ವಾವಲಂಬಿ ಬದುಕನ್ನ ಬದುಕಬೇಕು, ತನ್ನ ಇದ್ರಲ್ಲೇ ನಿಯತ್ತಾಗಿ ಬದುಕಬೇಕು ಅಂತ ತುಂಬಾ ಕಷ್ಟಪಡ್ತಾ ಇರೋ, ಶ್ರಮ ವಹಿಸ್ತಾ ಇರೋ ಒಬ್ರು ವ್ಯಕ್ತಿನ ನಾನು ಇವತ್ತು ನಿಮ್ ಜೊತೆ ಮಾತಾಡ್ಸಕ್ ಹೊರಡ್ತಾ ಇದ್ದೀನಿ. ಅವ್ರು ನೋಡಿದ್ರೆ ನನಗೆ ಒಂಥರ ಆಗತ್ತೆ, ನಾವೆಲ್ಲ ಇದ್ದು ಏನು ಮಾಡಲ್ವಲ್ಲಪ್ಪ, ಇಂಥವ್ರು ನೋಡಿದ್ರೆ ನಮ್ಗೆ ಇನ್ಸ್ಪಿರೇಷನ್ ಆಗುತ್ತೆ. ಆ ವ್ಯಕ್ತಿನ ಮಾತಾಡ್ಸ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ, ಇವಾಗ ತೋರಿಸ್ತಾ ಇದ್ದೀನಿ. ಬನ್ನಿ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಚಿತ್ರಾದೇವಿ ಅಂತ.
ಯಾವ ಊರು?
ನಾವು ಬಂದು ಹೆಚ್ಕೊಳ್ಳಲ್ಲಿಂದ ಬರ್ತಿರೋದು.
ಓಕೆ, ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್?
ಸರ್, ನಾ ಬಂದು ಬೆಂಗಳೂರಿಗೆ ಬಂದು 25 ವರ್ಷ ಆಯ್ತು.
ಇಲ್ಲಿ ಬಂದಾಗಿಂದ ಅಂದ್ರೆ ಸ್ವಿಗ್ಗಿ ಝೊಮ್ಯಾಟೊನ ಮಾಡ್ತಾ ಇದ್ರಾ? ಅಂದ್ರೆ
ಇಲ್ಲ ಸರ್, ನಾವು ಸ್ವಿಗ್ಗಿ ಬಂದು 1 ವರ್ಷ ಆಯ್ತು ಮಾಡ್ತಾ ಇರೋದು.
ಮುಂಚೆ ಏನ್ ಮಾಡ್ತಾ ಇದ್ರಿ ಮೇಡಮ್ ನೀವು?
ನಾವು ಬಂದು ಫ್ಯಾಮಿಲಿ ಮ್ಯಾನ್, 2 ಹೆಣ್ಮಕ್ಳು ಇದ್ದಾರೆ, ಮನೇಲೇ ಇರ್ತಿದ್ದೆ.
ಮ್ಯಾರಿಡಾ ಮೇಡಮ್ ನೀವು?
ಹೌದು.
ಮದುವೆ ಆಗಿದೆಯಾ? ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಮನೇಲಿ ಇದ್ದಾರೆ ಸರ್, ಯಾವ್ದು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಹಾಗೆ ಅವ್ರಿಗೆ ಸಿಕ್ಕಿರೋ ಕೆಲ್ಸಕ್ಕೆ ಹೋಗ್ತಾರೆ, ಅವರೇ ಫಸ್ಟ್ ಮೇಂಟೈನ್ ಮಾಡ್ತಿದ್ರು. ಆಮೇಲೆ ನಮ್ಮ ಮೇಡಮ್ ಒಬ್ರು ಇದ್ ಮಾಡಿ ಭೇಟಿ ಮಾಡಿ ನನಗೆ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ನಮ್ಮಿಂದನೂ ಆಗತ್ತೆ, ಮಾಡ್ಬೋದು, ಅಂತ ಧೈರ್ಯ ಕೊಟ್ರು ನಮಗೆ.
ಹ್ಮ್.
ಅದರಿಂದ ನಾನು ಸರಿ ಆಯ್ತು.
ಹ್ಮ್.
ಭಯ ಇತ್ತು ಫಸ್ಟ್, ಮಾಡ್ತೀವಾ ಅಂತ ಒಂದು ಭಯ ಇತ್ತು.
ಹ್ಮ್.
ಆಮೇಲೆ ಮನೆಯಿಂದ ಹೊರಗಡೆ ಬಂದ್ಮೇಲೆ ಲೋಕ ಬಂದ್ ನೋಡಿ, ದೇಶಗಳು ಹೆಂಗೆ ಹೆಂಗೆ, ಜನಗಳು ಹೆಂಗೆ ಹೆಂಗೆ ಇರ್ತಾರೆ, ಅದೆಲ್ಲ ನಾವು ನೋಡ್ಕೊಂಡು ನಾವು ಧೈರ್ಯ ತಗೊಬೋದು ಬಾ ಅಂತ ಹೇಳಿದ್ರು.
ಹ್ಮ್.
ನನ್ನಿಂದ ನಡಿಯಕ್ಕಾಗಲ್ಲ, ಎದ್ದು ನಿಂತ್ಕೊಳಕ್ಕಾಗಲ್ಲ.
ಹ್ಮ್.
ಫಸ್ಟ್ ನಡೀತಿದ್ದೆ, ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತರ ಒಂದ್ 5 ವರ್ಷ ಕುತ್ಕೊಂಡಿದ್ದೆ. ಆಮೇಲೆ ಇವಾಗ ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊಂಡು ನನ್ ಮೇಂಟೈನ್ ಮಕ್ಳಿಗೆ ಸಾಕ್ಬೇಕು ಅಂತ ಧೈರ್ಯ, ನನ್ ಮಕ್ಳಿಗೆ ನಾನೇ ಸಾಕ್ಬೇಕು ಅಂತ, ಯಾರಿಗೂ ಇದ್ ಮಾಡಲ್ಲ ಹಾಗೆ ನಾವೇ ಇದ್ ಮಾಡೋಣ, ನಾವೇ ದುಡಿಯೋಣ, 1 ರೂಪಾಯಿ ಆಗಿರ್ಲಿ 10 ರೂಪಾಯಿ ಆಗಿರ್ಲಿ ನಮ್ ಕಾಸು ನಾವ್ ಇಕ್ಕೊಬೇಕು ಅಂತ ಇದ್ ಮಾಡ್ತಿದ್ದೀನಿ ಸರ್.
ಹ್ಮ್. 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 ಅದೇ ಮುಂಚೆ ಏನ್ ಕೆಲಸ ಮಾಡ್ತಿದ್ದೀರಿ? ಏನೂ ಮಾಡ್ತಿರ್ಲಿಲ್ಲ?
ಇಲ್ಲ ಸರ್, ಮುಂಚೆ ನಾವು ಸ್ವಲ್ಪ ನಡೀತಾ ಇರುವಾಗ ನಾನು ಸೂಪರ್ ಮಾಲ್ ಅಲ್ಲಿ ಪ್ಯಾಕಿಂಗ್ ಎಲ್ಲ ಕೆಲಸ ಮಾಡಕ್ ಹೋಗಿದ್ದೆ.
ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ಕಾಲು ಕೆಳಗ್ ಬಿದ್ಬಿಟ್ಟಿಂದ ಎದ್ದು ಕುತ್ಕೊಳ್ಳೋಕ್ಕೂ ಆಗಿದ್ದಿಲ್ಲ, ಹಂಗೆಲ್ಲ ಪ್ರಾಬ್ಲಮ್ ಇತ್ತು ಒಂದ್ 2 ವರ್ಷ.
ಹ್ಮ್. ಅಂದ್ರೆ ಮೇಡಮ್, ಇದು ನಿಮ್ಗೆ ಹುಟ್ಟಾಗಿಂದ ಈ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಹುಟ್ಟಿ 1 ವರ್ಷದಲ್ಲಿ ಪೋಲಿಯೋ ಅಟ್ಯಾಕ್ ಆಗಿತ್ತು ನನ್ಗೆ.
ಅಂದ್ರೆ ನಡಿಯಕ್ ಬರ್ತಾ ಇತ್ತ ಅವಾಗ ನಿಮಗೆ?
ನಾನು ಸೈಡಿಗೆ ಹಿಂಗ್ ಹಿಡ್ಕೊಂಡು ನಡೀತಿದ್ದೆ ಸರ್.
ಹಾ.
2 ಮಕ್ಳಾಗೋವರೆಗೂ ನಡೀತಿದ್ದೆ.
ಹಾ.
ಆದ್ರೆ ನಡೆದ ಮೇಲೆ ಕೆಳಗ್ ಬಿದ್ದಿದ್ಮೇಲೆ ಇದು ಒಂಥರ ಆಗ್ಬಿಟ್ಟು ಸೊಂಟಕ್ಕೆ ಮಂಡಿಗೆ ಸ್ವಲ್ಪ ಇದಾಗ್ಬಿಟ್ಟು ಎದ್ ನಿಂತ್ಕೊಳಕ್ಕಾಗಲ್ಲ, ಮೈ ಬೇರೆ ದಪ್ಪ ಆಗ್ಬಿಟ್ಟೈತಾ, ಎದ್ದೊಳಕ್ಕಾಗಲ್ಲ.
ಹ್ಮ್. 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 ಅಂದ್ರೆ ಅದಕ್ಕೇನ್ ಚಿಕಿತ್ಸೆ ಅನ್ನೋದು ಏನ್ ಸಿಗ್ಲಿಲ್ವಾ, ಮಾಡಿಸ್ಲಿಲ್ವಾ ನೀವು?
ಇಲ್ಲ ಸರ್, ನಮ್ಮ ಮನೇಲಿ ಅಷ್ಟು ಇದು ಮಾಡೋರು ಯಾರು ಇಲ್ಲ.
ಹ್ಮ್.
ನಾ ಅಲ್ಲಿ ಕರ್ಕೊಂಡು ಹೋಗೋದು ಇರೋರು ಮಾಡಿಸ್ತಾ ಇದ್ರು ನಮಗೆ, ಹಂಗೆ ಕರ್ಕೊಂಡು ನಮ್ಮ ಯಜಮಾನ್ರು ಮನೆಯಲ್ಲೂ ಮಾಡಕ್ ಯಾರು ಇಲ್ಲ.
ಹ್ಮ್.
ನಮ್ಮ ತಾಯಿ ಮನೆಯಲ್ಲೂ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ರು.
ಹ್ಮ್.
ಪಾಪ ನಮ್ಮ ತಾಯಿಗೂ ಹುಷಾರಿಲ್ಲ, ಮಾಡಕ್ಕಾಗಲ್ಲ ಅದಕ್ಕೆ.
ಹ್ಮ್. ಹ್ಮ್. ಈಗ ಇಲ್ಲಿ ಸ್ವಂತ ಮನೇಲಿ ಇದೆಯಾ ಮೇಡಮ್ ಅಥವಾ
ಇಲ್ಲ ಸರ್, ನಾವು ಬಾಡಿಗೆ ಮನೆನೇ ಕಟ್ತಿರೋ, ಬಾಡಿಗೆ ಮನೇಲಿ.
ಇಡೀ ಮನೆನ ನೀವೇ ನಡೆಸ್ತಾ ಇದ್ದೀರಾ?
ಹೌದು ಸರ್, ನಾನೇ ನಡೆಸ್ತಾ ಇದ್ದೀನಿ.
ಹಾ.
ಈಗ ಬಂದು ಸ್ವಿಗ್ಗಿ, ಝೊಮ್ಯಾಟೊ, ನಾವು ಝೊಮ್ಯಾಟೊ ಮಾಡಿದ್ರಿಂದ ಸ್ವಲ್ಪ ಈ ಒಂದೂವರೆ ತಿಂಗಳಿಂದ ಡ್ಯೂಟಿ ಸರಿಗಿಲ್ಲ, ಸ್ವಲ್ಪ ಪ್ರಾಬ್ಲಮ್ಮು.
ಹ್ಮ್. ಹ್ಮ್.
ಸರಿ ನೋಡ್ಕೊಳ್ಳೋಣ, ಚೆನ್ನಾಗಿರುವಾಗ ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ.
ಎಷ್ಟು ಅರ್ನಿಂಗ್ ಮಾಡ್ತೀರಾ ಮೇಡಮ್ ನೀವು ಇದ್ರಲ್ಲಿ?
ಸರ್, ನಾನು ತುಂಬ ಎಲ್ಲ ಅರ್ನಿಂಗ್ ಎಲ್ಲ ಮಾಡಲ್ಲ.
ಹ್ಮ್.
ಈ ಬೆಳಗ್ಗೆ 8 ಗಂಟೆಯಿಂದ 3 ಗಂಟೆವರೆಗೂ ಹಾಕ್ತೀನಿ.
ಹ್ಮ್.
ಆ 3 ಗಂಟೆವರೆಗೆ ಎಷ್ಟು ಒಂದು 5 ಆರ್ಡ್ರು ಸಿಗುತ್ತೆ, ಇಲ್ಲಾಂದ್ರೆ ಒಂದು 10 ಆರ್ಡ್ರು ಸಿಕ್ಕಿದ್ರು ಸಿಕ್ಕಿದ್ದೆ.
ಹ್ಮ್. ಹ್ಮ್.
ಒಂದು 600 ರೂಪಾಯಿ, ಒಂದು 500 ರೂಪಾಯಿ ಎಷ್ಟಲ್ಲೇ ಸರ್ ಇದು ಮಾಡ್ತೀರ.
ಹ್ಮ್.
ಮುಂಚೆ ಒಂದು 1000 ರೂಪಾಯಿ ಮಾಡಿದ್ವಿ, ಇವಾಗ ಅಷ್ಟೆಲ್ಲ ಮಾಡೋಕ್ಕಾಗ್ತಿಲ್ಲ.
ಹ್ಮ್. ಹಾ.
ಇವಾಗ ಆರ್ಡ್ರು ಬಂದು ಕಮ್ಮಿ ಬೀಳ್ತೈತೆ.
ಹ್ಮ್. ಈಗ ನೀವೊಂದು ಹೋಟ್ಲಿಗೆ ಹೋದಾಗ ಅಥವಾ ಕಸ್ಟಮರ್ ಪ್ಲೇಸ್ ಹೋದಾಗ ರೆಸ್ಪಾನ್ಸ್ ಹೆಂಗ್ ಮಾಡ್ತಾರೆ, ಯಾವ ತರ ಇದ್ ಮಾಡ್ತಾರೆ?
ಅದು ಬಂದು ಚೆನ್ನಾಗಿ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬಂದು ಸರ್ ಚೆನ್ನಾಗಿ ಇದು ಮಾಡ್ತಾರೆ. ಇವಾಗ್ಲೂ ಹಂಗೆ ಒಂದು ಒಳ್ಳೆ ಒಂದು ಮರ್ಯಾದೆ ಕೊಡ್ತಾರೆ. ಪರವಾಗಿಲ್ಲ, ನೀವು ಇಂಥವ್ರಾಗಿದ್ರು ದುಡಿತೀರಲ್ಲ, ಪರವಾಗಿಲ್ಲ, ಶಬಾಷ್ ಅಂತಾರೆ. ಒಬ್ಬೊಬ್ರು ನೀವೆಲ್ಲ ಯಾಕೆ ಹಿಂಗ್ ಕೆಲ್ಸಕ್ಕೆ ಬರ್ತೀರಾ ಅಂತ ಹೇಳೋರು. ಅದು ನಾವು ತಲೆಗೆ ಹಾಕೊಳ್ಳಲ್ಲ, ಕಿವಿಗೂ ಹಾಕೊಳ್ಳಲ್ಲ. ಕೊಟ್ಬಿಟ್ಟು ಸರಿ ಸಾರಿ ಆಯ್ತು ಸರ್ ಅಂತೇಳಿ ಕೊಟ್ಬಿಟ್ಟು, ಆಯ್ತು ಮೇಡಮ್ thanks madam ಅಂತ ತಿಳ್ಕೊಂಬಂದು. ಅದು ಒಬ್ಬೊಬ್ರು ಚೆನ್ನಾಗಿರೋರು ಪರವಾಗಿಲ್ಲ ಶಬಾಷ್ ನೀವು ಏನ್ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಒಂದು ಬೆಲೆ ಕೊಡೋರು ಇದ್ದಾರೆ.
ಹ್ಮ್.
ನಮಗೊಂದು ಮರ್ಯಾದೆ ಕೊಡ್ತಾರೆ, ನಿಮ್ಗೆ ಏನ್ ಬೇಕು ಎತ್ತ ಬೇಕು ಕೇಳೋರು ಇದ್ದಾರೆ.
ಹ್ಮ್.
ಅದೇ ಈಗ ಒಬ್ಬೊಬ್ರು ಟಾಪ್ ಫ್ಲೋರ್ ಇರ್ತಾರೆ, ಬೇರೆಯವ್ರಿಗೆಲ್ಲ ಏ ಮೇಲ್ ಬಂದ್ ಕೊಡಿ, ಅಲ್ಲಿ ಕೊಡಿ, ಇಲ್ಲಿ ಕೊಡಿ ಅಂತ ಹೇಳ್ತಿರ್ತಾರೆ.
ಕೇಳ್ತಾರೆ ಸರ್, ತುಂಬಾ ಜನ ಕೇಳ್ತಾರೆ. ನಮ್ದು ಪ್ರಾಬ್ಲಮ್ ಅರ್ಥ ಮಾಡ್ಕೊಳ್ಳಲ್ಲ. ಅವಾಗ ನಾವೇನ್ ಮಾಡ್ತೀವಿ, ನಮ್ದು ಇದು ವೀಲ್ ಬಿಚ್ಬಿಟ್ಟು ಚೇರ್ ಅಲ್ಲಿ ಹೋಗ್ ಮೇಲೆ ಹೋಗಿ ಮೇಲೆ ಲಿಫ್ಟ್ ಅಲ್ಲಿ ಹೋಗಿ ಕೊಟ್ಟು ಬಂದಿದೀವಿ.
ಓ, ಇದು ಬಿಚ್ಬಿಟ್ಟು?
ಹೌದು ಸರ್, ಇದು ಓಪನಿಂಗ್ ಮಾಡ್ಬಿಟ್ಟು ನಾವು ಇದು ವೀಲ್ ಚೇರ್ ಅನ್ನಲ್ಲೇ ನಾವು ತಗೊಂಡೋಗಿ ಮೇಲ್ ಕೊಡ್ತೀವಿ.
ಓ, ಆ ತರ ನೀವೇ ಮಾಡ್ಕೊಂಡು ಹೋಗ್ತೀರಾ?
ನಾವೇ ತಳ್ಕೊಂಡು, ಕೈಯಲ್ಲಿ ತಳ್ಕೊಂಡು ಆರ್ಡರ್ ಮುಂದೆ ಇಟ್ಕೊಂಡು ಹೋಗ್ತೀವಿ ಸರ್.
ಅವಾಗ ಹೆಂಗ ಏನ್ ಅಂತಾರೆ, ಏನೋ ರೆಸ್ಪಾನ್ಸ್ ನಿಮ್ಗೆ?
ಒಬ್ಬೊಬ್ರು ಏನಂತಾರೆ, ಹಿಂಗೆಲ್ಲ ಇದ್ಬಿಟ್ಟು ಯಾಕೆ ಕೆಲ್ಸ ಬರ್ತೀರಾ, ನೀವು ಮನೇಲಿ ಕುತ್ಕೊಳಕ್ಕಾಗಲ್ವಾ, ಮೂಲೆಯಲ್ಲಿ ಕುತ್ಕೊಳಕ್ಕಾಗಲ್ವಾ ಅಂತಾರೆ. ಒಬ್ಬೊಬ್ರು ಯಾಕೆ ನೀವ್ ಹಿಂಗ್ ಬರಕ್ ಹೋಗಿದ್ರಿ, ಸೇ ನಾವೇ ಬರ್ತಿದ್ವಲ್ಲಮ್ಮ ಅಂತ ಹೇಳೋರು ಇದಾರೆ.
ಹ್ಮ್ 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 ಒಬ್ಬೊಬ್ರು ಚೆನ್ನಾಗಿ ಮಾತಾಡೋರು ಇದಾರೆ, ಒಬ್ಬೊಬ್ರು ಆತರ ಮಾತಾಡೋರು ಇದಾರೆ.
ಹೌದು ಸರ್. ಒಬ್ರು ಹಿಂಗೊನ್ನ ಆಪೋಸಿಟ್ ಮಾತಾಡೋರು ಇರ್ತಾರೆ. ಆಮೇಲೆ ಒಬ್ಬೊಬ್ರು ಗಾಡಿ ಓಡಿಸ್ಕೊಂಡ್ ಬರ್ತಾರೆ, ನಮ್ ಗಾಡಿ ನಿಮ್ ಗಾಡಿ ಕಾಣಲ್ಲ, ಸೈಡಿಗೆ ಹೋಗು ಅಂತಾರೆ. ಒಂಥರ ಈ ಕೇವಲಾಗಿ ಮಾತಾಡೋರು ಇದ್ದಾರೆ.
ಹ್ಮ್ ಹ್ಮ್
ನಾವೆಲ್ಲ ಯಾವ್ದೂನು ತಲೆಗೆ ಹಾಕೊಳಲ್ಲ
ಬಟ್ ರೋಡ್ ಮೇಲೆ ಎಲ್ಲ ಓಡಾಡ್ಬೇಕಾದ್ರೆ ಹೆಂಗ್ ಅನ್ಸುತ್ತೆ ಮೇಡಮ್? ಅಂದ್ರೆ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರುತ್ತೆ, ಬಸ್ ಎಲ್ಲ ಬರುತ್ತೆ.
ಸರ್. ಅದ್ರಲ್ಲಿ ಬಂದು ನಾವ್ ಏನ್ ಹೇಳೋದಂದ್ರೆ, ನಾವು ಮೂಳೆ ಒಂದ್ 2-3 ವರ್ಷ ನಾವ್ ಮನೇಲಿ ಮೂಳೆಯಲ್ಲಿ ಕೂತಿರೋದು, ಹೊರ್ಗಡೆ ಬಂದು ನಾವು ಈ ಗಾಡಿ ಇದೆಲ್ಲ ನೋಡುವಾಗ ನಮ್ಮಿಂದಾನು ಒಂದು ನಮಗೊಂದ್ ಸಂತೋಷ.
ಹ್ಮ್
ಅಯ್ಯ ಪರವಾಗಿಲ್ಲ ನೋಡಿ, ಎಲ್ಲ ಚೆನ್ನಾಗಿದೆ, ನಾವು ನಮ್ಮನ್ನು ಒಂದ್ ಮನುಷ್ಯರ ತರ ನೋಡ್ತಾರಲ್ಲ, ತಿಳ್ಕೊಂತಾರಲ್ಲ, ನಾವ್ ನೋಡಕ್ಕೆ ತುಂಬಾ ಸ್ವಲ್ಪ ತುಂಬಾ ಏನ್ ಹೇಳೋದು, ತುಂಬಾ ಸಂತೋಷ ನಮ್ಗೆ.
ಹ್ಮ್ ಹ್ಮ್ ಹಾ
ಅಯ್ಯೋ ನಾವ್ ಮೂಲೆಯಲ್ಲಿ ಹಿಂಗ್ ಕುತ್ಕೊಂಡ್, ಅಯ್ಯೋ ನಾವ್ ಕೆಳಗ್ ಕುತ್ಕೊಂಡ್ ಹಿಂಗ್ ಬರೋದ್ ನೋಡ್ರೆ ಒಬ್ರು ಚೀ ತೂ ಅಂತಾರಲ್ವಾ.
ಹ್ಮ್
ಇವಾಗ ನಾವು ಅವ್ರ ಸಮಾಂತರ ನಮಗಿಷ್ಟ ಇದಲ್ಲಿ ನಾವ್ ಕೆಲ್ಸ ಮಾಡ್ಕೊಂಡ್ ಜಾಲಿಯಾಗಿ ಹೋಗ್ತೀವಿ, ಒಂದ್ ಸಂತೋಷ ನಮ್ಗೆ.
ಮೇಡಮ್, ನೀವು ಏನ್ ಓದಿರೋದು ನೀವು?
ಸರ್ ನಾನು ಅಷ್ಟೇನೋ ಓದಿಲ್ಲ ಸರ್, 8ನೇ ಕ್ಲಾಸೇ ಓದಿರೋದು.
8ನೇ ಕ್ಲಾಸ್ ಓದಿರೋದು. ಸಾಕ್ ಬಿಡಿ, ಜೀವನ ಮಾಡ್ತಿದ್ರಲ್ಲ ಈ ತರ, ಸಾಕು ಅಷ್ಟಕ್ಕೆ.
ಹೌದು, ಕನ್ನಡ ಮೀಡಿಯಂ ಓದ್.
ನಿಮ್ಗೆ 8ನೇ ಕ್ಲಾಸ್ ಓದ್ ಮುಖ್ಯ ಅಲ್ಲ.
Thank you sir.
ನಿಮ್ಮ ಹಸ್ಬೆಂಡ್ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಮೇಡಮ್ ನಿಮ್ಗೆ?
ಸರ್ ಹಸ್ಬೆಂಡ್ ಬಂದು ಏನ್ ಸಪೋರ್ಟಿಂಗ್ ಅಂದ್ರೆ ಎಲ್ಲ ನೋಡ್ತಾರೆ, ಸ್ವಲ್ಪ ಅವ್ರದ್ದು ಡ್ರಿಂಕ್ಸ್ ಪಾರ್ಟಿಯವರು, ಅದರಿಂದ ಪಾಪ ಅವರೇ ಫಸ್ಟ್ ಒಂದು ದುಡ್ಕೊಂಬಂದ್ ಫಸ್ಟ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ನಾನು ಈಗ ಒಂದ್ ವರ್ಷದಿಂದ ನಾನು ದುಡಿತಾ ಇದ್ದೀನಿ.
ಹ್ಮ್
ಅವ್ರು ಇವಾಗ ಎಲ್ಲೂ ಹೋಗಕ್ಕಾಗಲ್ಲ. ನಮ್ಮ ಯಜಮಾನ್ರಿಗೆ ಬಂದು ಕೈ ಕಾಲು ಒಂಥರ ಹೊರಟು ತರ ಇರತ್ತೆ, ಅವರು ಒಂದು ಹ್ಯಾಂಡಿಕ್ಯಾಪ್ ತರನೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪಾಪ ಅವ್ರಿಗೆ ಇವಾಗ ಕೆಲ್ಸ ಎಲ್ಲೂ ಸಿಗ್ತಾ ಇಲ್ಲ.
ಹ್ಮ್ ನಿಮ್ಗೆ ಯಾವತ್ತಾದ್ರು ಹೇಳಿದಾರ, ಬೇಡ ಮಾಡ್ಬೇಡ, ನಾನ್ ಮಾಡ್ತೀನಿ ದುಡಿತೀನಿ ಅಂತ?
ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು, ಬೇಡಮ್ಮ ನೀನ್ ಹೊರಗಡೆ ಹೋದ್ರೆ ಏನಂದ್ ಬಿದ್ಬಿಡ್ತೀಯಾ, ಇದ್ ಮಾಡ್ತೀಯಾ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ನಮ್ಮ ಯಜಮಾನ್ರು ಪರವಾಗಿಲ್ಲಮ್ಮ ನೀನ್ ಮಾಡಮ್ಮ, ನೀನ್ ಎಲ್ಲ ಇಂದ ಮಾಡ್ತೀಯ, ನಿನ್ ಧೈರ್ಯ ಇದೆ ಅಂತ ನಮ್ಮ ಯಜಮಾನ್ರು ಸ್ವಲ್ಪ ಸಪೋರ್ಟಿಂಗ್ ಕೊಟ್ರು.
ಹ್ಮ್
ಅದೇ ತರ ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವರು, ನಿನ್ ನಿನ್ ಕಾಲಲ್ಲಿ ನೀನ್ ನಿಂತ್ಕೊಂತೀಯ, ಯಾರ ಹತ್ರನೂ 1 ರೂಪಾಯಿ ಇಸ್ಕೊಳಲ್ಲ, ನಿನಗ್ ಧೈರ್ಯ ಬರತ್ತೆ ಮಗ, ಹೋಗಮ್ಮ ಅಂತ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರು ತುಂಬಾ ಧೈರ್ಯ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನ್.
ಎಷ್ಟು ಜನ ಮಕ್ಕಳು ಮೇಡಮ್ ನಿಮ್ಗೆ?
ನನಗೆ 2 ಹೆಣ್ಮಕ್ಳು ಸರ್.
ಓದ್ತಾ ಇದ್ದಾರಾ?
ಹಾ ಹೌದು ಸರ್, ಹೋಗ್ತಿದ್ದಾರೆ, ಸ್ಕೂಲಿಗೆ ಹೋಗ್ತಿದ್ದಾರೆ.
ಇನ್ನು ಚಿಕ್ಕ ಹುಡುಗರು?
ಹಾ ಇಲ್ಲ ಸರ್, ಒಬ್ಳು ಬಂದು 8ನೇ ಕ್ಲಾಸ್ ಓದ್ತಿದ್ದಾಳೆ, ಒಬ್ಳು ಬಂದು 7ನೇ ಕ್ಲಾಸ್ ಹೋಗ್ತಿದ್ದಾಳೆ.
ಸ್ವಲ್ಪ ದೊಡ್ಡವ್ರೆ. ಅವ್ರು ಹೆಂಗಂತಾರೆ, ಏನಂತಾರೆ ಅಮ್ಮ ಏನಮ್ಮ?
ಅವರಿಗೆ ಬಂದು ಅವ್ರ ಅಮ್ಮ ಪರವಾಗಿಲ್ಲ ಅಮ್ಮ ನೀನ್ ಎಲ್ಲೋದ್ರು, ನಮ್ಮಮ್ಮ ಮೂಳೆಯಲ್ಲೇ ಕುತ್ಕೊಂಡಿದ್ರು, ಇವಾಗ ಪರವಾಗಿಲ್ಲ ನಮ್ಮಮ್ಮ ಎಲ್ಲಿ ಬೇಕಂದ್ರೆ ಹೋಗಿರ್ತಾರೆ, ನಮಗ್ ನಮ್ಮಮ್ಮ ಹೊರಗಡೆ ಹೋಗೋದು ತುಂಬಾ ಸಂತೋಷ ಅಂತಾರೆ.
ಹ್ಮ್
ಅವ್ರು ಬೇಕಾಗಿದ್ದೆಲ್ಲ ಯಾರ ಹತ್ರನು ಕೇಳೋಣ, ನಮ್ಮ ತಾಯಿ ಹತ್ರನೇ ಕೇಳೋಣ ಅಂತ ಅವ್ರಿಗೆ ಆಸೆ.
ಬೇರೆ ಜನಗಳಿಗೆ ಈಗ ಅಂದ್ರೆ ಎಲ್ಲಾ ಚೆನ್ನಾಗಿದ್ದೂನು ದುಡಿಯಕ್ಕಾಗದೆ ಇದು ಮಾಡದೇ ಇರೋರಿಗೆಲ್ಲ ನೀವ್ ಏನ್ ಹೇಳ್ತೀರಾ?
ಸರ್, ನಾನು ಒಂದೇ ಹೇಳೋದು ಸರ್, ನಮ್ಮಿಂದಲೂ ಕುತ್ಕೊಂಡಿರೋರು ಮಾಡ್ತಾರೆ, ನಿಂತ್ಕೊಂಡಿರೋರು ಮಾಡೋಕ್ಕಾಗಲ್ಲ ಅಂದ್ರೆ ಮನ್ಸಲ್ಲಿ ಬಂದು ಸೋಂಬೇರಿಯಾಗಿ ಇಟ್ಕೊಬಾರ್ದು. ಯಾವ ಕೆಲಸ ಆಗಿದ್ರು ನಾವು ಮಾಡಿ ತೋರಿಸ್ಬೇಕು ಅಂತ ಧೈರ್ಯ ಇಟ್ಕೊಂಡಿದ್ರೆ ಮಾಡಿ ತೋರಿಸ್ಬೇಕು ಸರ್. ಅದ್ ಮಾಡ್ಕೊಂಡು ಹೋದ್ರೆ ನಾವು ಮೂಲೆಯಲ್ಲಿ ಕುತ್ಕೊಂಡಿದ್ವಿ, ಅಯ್ಯೋ ಕೆಲಸ ಸಿಕ್ಕಲ್ಲ, ಏನು ಸಿಕ್ಕಲ್ಲ, ನಾವು ಮಾಡೋಕ್ಕಾಗಲ್ಲ, ನಾವ್ ಹಿಂಗೆ ಇರೋಣ, ಅದು ಸಿಕ್ಕವಾಗ ಸಿಕ್ಕಲಿ ಅಂತ ನೆನ್ಸ್ಕೊಂಬಾರ್ದು. ಅವತ್ತು ನಾವು ಕೆಲ್ಸಕ್ಕೆ ಹೋಗ್ತೀವ, ಅವಾಗ ನಾವು ಅನ್ನಕ್ಕೆ ಕೈ ಇಕ್ತೀವ ಅಂತ ನೆನ್ಸ್ಕೊಂಡು ಹೋದ್ರೆ ಅದು ಖಂಡಿತ ಹಾಗೆ ಆಗತ್ತೆ. ಯಾರು ಸೋಂಬೇರಿಯಾಗಿ ಇಲ್ಲ, ಹಾಗೆ ಸಿಕ್ಕಿರೋ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಒಳ್ಳೇದು.
ಈಗ ನೀವು ದುಡಿತಾ ಇರೋ ಈ ಸಂಪಾದನೆಯಲ್ಲಿ ನಿಮ್ಗೆ ಖುಷಿ ಇದೆಯಾ, ನೆಮ್ಮದಿ ಇದೆಯಾ?
ಖಂಡಿತ ಇದೆ ಸರ್, ಸಂತೋಷ ಆಗಿದೆ, ನೆಮ್ಮದಿ ಇದೆ. ನನ್ನಿಂದನೂ ನನ್ನ ಮಕ್ಕಳಿಗೆ ಬಂದು ನಾನು ಎಲ್ಲ ಕೊಡಿಸುವ ಭರವಸೆನೂ ಇದೆ, ಎಲ್ಲ ಮಾಡ್ತೀನಿ ಅಂತ ಒಂದು ಸಂತೋಷ. ಅಂದ್ರೆ ಇವಾಗ ಆರ್ಡ್ರ್ ಕಮ್ಮಿ ಆಗಿದೆ, ನಮ್ದು ಪ್ರಾಬ್ಲಮ್ ಇರತ್ತೆ, ಇಲ್ಲ ಅಂತಲ್ಲ, ಇಲ್ಲ ಮನೆ ಬಾಡಿಗೆ ಕೊಡಕ್ಕಾಗಲ್ಲ, ಪೇಂಟಿಂಗ್ ಇರತ್ತೆ, ಯಾವತ್ತಂದ್ರೂ ಕೊಟ್ಟೆ ಕೊಡ್ತೀವಲ್ಲ, ಒಂದೊಂದ್ ರೂಪಾಯಿ ದುಡ್ಕೊಂಡು ಹೋಗೋದ್ರೂ ಸೇರಿಸ್ತೀವಲ್ಲ, ಅವ್ ಕೊಟ್ಬಿಡೋಣ, ಯಾವ್ದು ಭಯ ಬೇಡ. ಹೆಂಗಿದ್ರು ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇರೋಣ. ಊಟ ಮಾಡ್ತೀವೋ ಏನೋ ಇಲ್ವೋ, ಆ ದುಡಿಯ ಹೊಟ್ಟೆಗನ್ನ ಅನ್ನ ಬರ್ಬೇಕಂದ್ರೆ ನಾವು ದುಡ್ಕೊಂಡೇ ಹೋಗ್ಬೇಕು. ಯಾವ ಕೆಲಸ ಇದ್ರು ಮಾಡ್ಕೊಂಡು ಹೋಗ್ಬೋದು ಸರ್.
ಇದ್ರಲ್ಲಿ ಈಗ ಟೂ ವೀಲರ್ ಅಲ್ಲಿ ಮಾಡ್ತಾರೆ, ಇದ್ರಲ್ಲಿ ಮಾಡ್ತಾರೆ, ಎಲ್ರಿಗೂ ಅದೇ ತರ ಸೇಮ್ ಅಮೌಂಟ್ ನಿಮ್ಗೂ ಕೊಡ್ತಾರಾ ಅಥವಾ ಎಕ್ಸ್ಟ್ರಾ ಕೊಡ್ತಾರಾ?
ಇಲ್ಲ ಸರ್, ಸ್ಕೂಟಿ ಅವ್ರದ್ದು ಈಗ ಬಂದ್ ಚೆನ್ನಾಗಿರೋರ್ದು ಬೇರೆ ಅಮೌಂಟು, ನಮಗ್ ಬೇರೆ ಅಮೌಂಟ್. ಆದ್ರೆ ನಮಗೆ ಒಂದು ಆರ್ಡ್ರಿಗೆ ಅಂತ ಒಂದು 80 ರೂಪಾಯಿ ಕೊಡ್ತಾರೆ. ಹೌದು ಸರ್, ನಾವು ಅದ 80 ರೂಪಾಯಿ ನಮ್ಗೆ 5 ಕಿಲೋಮೀಟರ್ ಇದ್ರೂನು ಓಕೆ, 1 ಕಿಲೋಮೀಟರ್ ಇದ್ರೂನು ಅರ್ಧ ಕಿಲೋಮೀಟರ್ ನಮಗೆ ಕೊಡ್ತಾರೆ. ಯಾವ್ದು
ಅಂದ್ರೆ ಆರ್ಡರ್ ದೂರ ಬೀಳುತ್ತಾ, ಅದು ಲಾಂಗ್ ಎಲ್ಲ ಕೊಡ್ತಾರಾ?
ಇಲ್ಲ ಸರ್, ನಮಗೆ ಬಂದು ನಮ್ಮ ದೂರನೂ ಹಾಕ್ತಾರೆ, ಸ್ವಲ್ಪ ಪಕ್ಕನೂ ಹಾಕ್ತಾರೆ, ಎಲ್ಲರಿಗೂ ಕೊಡೋ ಥರ ನಮಗೂ ಕೊಡ್ತಾರೆ. ಆದ್ರೆ ಚೆನ್ನಾಗಿ ಬೈಕಲ್ಲಿ ಓಡಿಸೋರಿಗೆ ಅವ್ರಿಗೆ ಕಿಲೋಮೀಟರ್ ಜಾಸ್ತಿ ಕೊಡ್ತಾರೆ ನಮಗಿಂತ. ಗಂಡ್ ಮಕ್ಳಿಗೆ ಕೊಡ್ತಾರೆ, ಹೆಣ್ಮಕ್ಳಿಗೆ ಅಷ್ಟೆಲ್ಲ ಇಲ್ಲ.
ಡೈಲಿ ಎಷ್ಟು ಆರ್ಡರ್ ಮಾಡ್ತೀರಾ ಮೇಡಮ್ ನೀವು?
ಸರ್, ನಾ ಸ್ಟಾರ್ಟಿಂಗ್ ಬಂದು 13 ಆರ್ಡ್ರ್ ಮಾಡ್ತಿದ್ದೆ, ಇವಾಗ ಬಂದು 5-6 ಮಾಡೋದೇ ಕಷ್ಟ.
ಅಂದ್ರೆ ಆರ್ಡರ್ ಬೀಳ್ತಾ ಇಲ್ಲ?
ಆರ್ಡ್ರ್ ಬೀಳ್ತಾ ಇಲ್ಲ ಸರ್. ಆಪ್ಲೇಟ್ ಮಾಡ್ಕೊಂಡು ಆಪ್ಲೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಇಷ್ಟೊತ್ತು ವೆಯ್ಟ್ ಮಾಡ್ಕೊಂಡು ಹೋಗೋದು ಅಂತ.
ಈ ಬಿಸಿಲು ಮಳೆ ಎಲ್ಲ ಬಂದಾಗೆಲ್ಲ ಹೆಂಗ್ ಇದ್ ಮಾಡ್ತೀರಾ?
ಸರ್, ಮಳೆ ಬಂದ್ರೆ ನಾವು ಛತ್ರಿ ಇಕ್ಕೊಂತೀವಿ, ಟಾರ್ಪಲ್ ಹಾಕೊಂತೀವಿ. ಇಲ್ಲ ಅಂದ್ರೆ ತುಂಬಾ ಜಾಸ್ತಿ ಆಗ್ಬಿಟ್ರೆ ಆಪ್ರೇಟ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಇಲ್ಲ ಆರ್ಡ್ರ್ ಚೆನ್ನಾಗಿ ಬೀಳ್ತಾ ಇದ್ರೆ ನಾವೆಲ್ಲ ಕವರ್ ಮಾಡ್ಕೊಂಡು ಹೋಗ್ತೀವಿ ಕೆಲ್ಸ. ನಮ್ಮ ಬಂದು ನಮ್ಮ ಇವರು ಎಲ್ಲ ಹೇಳ್ತಾರೆ ಮಾಡಬೇಡಿ, ಅದೇ ನಮ್ ಗಾಡಿ ಬಂದು ಮಳೇಲಿ ಬಂದು ನೆಂದ್ರೆ ಓಡ್ಸಕ್ಕಾಗಲ್ಲ ನಮ್ಗಿದೆ. ಮತ್ತೆ ನನ್ನ ಜೀವನ ಬಂದು ಇದೆ, ಈ ಜೀವನ ಏನಾದ್ರು ಹೋಗ್ಬಿಡ್ತಂದ್ರೆ ಇನ್ನ ತಗೊಳಕ್ಕಾಗಲ್ಲ. ಅದಕ್ಕೆ ನಾನು ಇದನ್ನ ಸ್ವಲ್ಪ ಚೆನ್ನಾಗೇ ನೋಡ್ಕೊಂತೀನಿ.
ಸರ್ಕಾರದಿಂದ ನಿಮ್ಗೆ ಏನು ಸವಲತ್ತುಗಳು ಏನಾದ್ರೆ ಅಥವಾ?
ಸರ್, ನಮ್ಮೂರಲ್ಲಿ ಮಾಡಿದ್ರು, ನನಗೆ ತಮಿಳ್ನಾಡಲ್ಲಿ ಕೊಟ್ಟಿದ್ರು. ಅಲ್ಲಿ ಬಂದು ಸ್ವಲ್ಪ ನಮಗೆ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಅದಲ್ಲಿ ನಮ್ಮ ಯಜಮಾನ್ರು ಇವ್ರದ್ದು ಅಡ್ಜಸ್ಟ್ ಅಲ್ಲಿ ಮಾಡಿದ್ರು. ಇವಾಗ ಇಲ್ಲಿ ನಾನು ಬರ್ಕೊಟ್ಟಿದ್ದೀನಿ. ಸ್ಕೂಟಿ ಒಂದು ನನ್ನ ಇದಲ್ಲಿ ಬಂದು ಒಂದ್ ಸ್ಕೂಟಿ ತಗೊಂಡು ಓಡ್ಸೋಣ, ಈ ಕೆಲ್ಸನೇ ಸ್ಕೂಟಿ ಮಳೆ ಟೈಮಲ್ಲಿ, ಮಳೆ ಇಲ್ಲ ಟೈಮಲ್ಲಿ ಇದು ಓಡಿಸ್ಬೋದು, ಮಳೆ ಬಂದ್ರೆ ಅದ್ರಲ್ಲಿ ಓಡಿಸ್ಬೋದು ಅಂತ ಐಡಿಯಾದಲ್ಲಿ ಇದೀನಿ ಸರ್.
ಯಾರಾದ್ರೂ ಇಲ್ಲಿ ಅವರು ದೊಡ್ಡ ಜನಗಳು ಅಂದ್ರೆ ರಾಜಕಾರಣಿಗಳು ಅಥವಾ ಯಾರಾದ್ರೂ ಬಂದು ನಿಮ್ಗೆ ನಿಮ್ಮನ್ನ ನೋಡ್ಬಿಟ್ಟು ನಾವು ಹೆಲ್ಪ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಯಾರಾದ್ರೂ ಮುಂದೆ ಬಂದಿದ್ರು?
ಇಲ್ಲ ಸರ್, ಯಾರು ಹಂಗಂತೆಲ್ಲ ಬಂದಿಲ್ಲ, ಯಾರು ಬಂದಿಲ್ಲ.
ಹಾ.
ಆದ್ರೆ ಪಬ್ಲಿಕ್ ಜನ ಬಂದಿದ್ದಾರೆ, ಹೇಳಿದ್ದಾರೆ ನಿಮ್ಗೆ ಏನ್ ಬೇಕು ಹೇಳಿಮ್ಮ, ನಿಮ್ಗೊಂದ್ ಗಾಡಿನ ನಾವು ಬಂದ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇದರಿಂದ ಬಂದು ಇದು ಮಾಡಿಲ್ಲ, ನನಗೆ ಬಂದ್ ಮಾಡ್ತೀನಿ ಅಂತಾನೂ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳಿದ್ದೆ ಸ್ವಲ್ಪ ನನ್ನ ಗಾಡಿ ನಮ್ಮ ಪಂಚಾಯತಿ ಆಫೀಸಲ್ಲೆಲ್ಲ ಕೇಳಿದ್ದೆ.
ಹ್ಮ್
ನನಗೆ ಏನಂದ್ರೆ ಒಂದು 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 ಗಾಡಿ ತೊಗೊಳ್ಳೋಷ್ಟು ಅಮೌಂಟ್ ನನ್ನ ಹತ್ರ ಇರಲ್ಲ.
ಹ್ಮ್
ಅಂದ್ರೆ ಗಾಡಿ ಇದ್ರೆ ಒಂದು ಸಂಜೆಯಿಂದ ಒಂದು 7 ಗಂಟೆವರೆಗೆ ಒಂದು ಹೊಡಿಬೋದಲ್ವಾ, ನನಗೆ ಸ್ಕೂಟಿ ಓಡಿಸೋಕ್ಕೂ ಬರುತ್ತೆ, ಸರಿ ಮಾಡ್ಬೋದು ಅಂತ ನಾನು ನೆನ್ಸ್ಕೊಂಡಿದ್ದೆ, ಅದು ನನಗೆ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್. ಈಗ ಇದು ಗೌರ್ಮೆಂಟ್ ಇಂದ ಕೊಟ್ಟಿರೋದಾ ಅಥವಾ ಮೇಡಮ್ ನೀವು ತಗೊಂಡಿದ್ದ?
ಇಲ್ಲ ಸರ್, ಇದು ಉಜ್ಜೀವನಿಂದ ನಮಗೆ ಝೊಮ್ಯಾಟೊ ಉಜ್ಜೀವನ್ ಅಂತ ಅಲ್ಲಿ ಬ್ಯಾಂಕ್ ಐತಲ್ಲ, ಅವ್ರು ನಮಗೆ ಇದು ಮಾಡಿರೋದು ಸರ್.
ಹ್ಮ್ ಹ್ಮ್ ಹ್ಮ್. ಡೊನೇಟ್ ಮಾಡಿದ್ದಾರೆ.
ಹೌದು ಸರ್, ಅವ್ರು ಡೊನೇಟ್ ಮಾಡಿ ನಮ್ಗೆ ಫ್ರೀಯಾಗಿ ಇದು ಮಾಡಿ ನಮ್ಮ ಮೇಡಮ್ ಅವ್ರು ಬಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆ ಮೇಡಮ್ ಅವರೆಲ್ಲ ಬಂದು ಸರಿ ಬನ್ನಿ, ನಿಮ್ಮಿಂದ ಆಗತ್ತೆ, ಮಾಡ್ತೀರಾ, ಪಾಪ ನೀವು ಒಂದು 10 ರೂಪಾಯಿ ದುಡ್ಕೊಳ್ರಿ ಅಂತ ನಮ್ಮ ಮೇಡಮ್ ಅವರೆಲ್ಲ ನಮ್ದು ಇದರಿಂದ ಇದು ಮಾಡಿಕೊಟ್ರು.
ಹ್ಮ್ ಹ್ಮ್.
ನಾವು
ಯಾರು ಮೇಡಮ್? ಮೇಡಮ್ ಅಂದ್ರೆ ಯಾರು?
ಅವ್ರ ಹೆಸರು Ruth madam, Chhaya madam, Anuradha madam ಅಂತ ಅವರು.
ಹ್ಮ್ ಹ್ಮ್
ಅದು ಇದೊಂದು ಇದು ಥರ ಅವ್ರು ಬಂದು ಸಿಟಿಯಲ್ಲಿ ಇದ್ದಾರೆ.
ಹ್ಮ್
ಅದೊಂದು ಅದು ಹೆಸರು ನನಗೆ ಹೇಳಕ್ ಬರ್ತಾ ಇಲ್ಲ, ಚೆನ್ನಾಗಿ ಮಾತಾಡಕ್ಕೆ ಅದು ಹೇಳಕ್ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅವ್ರ ಮೇಡಮ್ ಅವ್ರು ಫೌಂಡೇಶನ್ ಥರ ಸರ್, ಅವ್ರು ಬಂದು ನಮಗೆ ಇದು ಮಾಡಿದ್ರು.
ಅಂದ್ರೆ ಫೌಂಡೇಶನ್ ಅದು ಟ್ರಸ್ಟ್ ತರನಾ? ಹಾ ಹಾ. ಹ್ಮ್. ಈ ತರದ್ ನೀವು ಒಬ್ರೇ ಇದನ್ನ ಇದ್ ಮಾಡಿದ್ರ ಅಥವಾ ನಿಮ್ ತರದವ್ರು ಮತ್ತೆ ಬೇರೆಯವರು ಮಾಡೋರು ಇದಾರೆ ಬೆಂಗಳೂರು?
ಇಲ್ಲ ಸರ್, ಇದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ.
ಹಾ
ನಮ್ಮ ಮೇಡಮ್ ಅವರು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಹಾ.
ಉಜ್ಜೀವನ್ ಬ್ಯಾಂಕಿಂದ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹ್ಮ್. ಹಾ.
ತುಂಬಾ ಜನ ನಮ್ಗಿಂತ ಫಸ್ಟ್ನೇ ಬ್ಯಾಚು ಇದ್ದಾರೆ, ಅದಕ್ಕಿಂತ ಬ್ಯಾಚ್ ಅವರೆಲ್ಲ ಇದ್ದಾರೆ, ತುಂಬಾ ಜನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಲೇಡೀಸ್, ಜೆಂಟ್ಸು, ಹುಡುಗರು ಎಲ್ಲಾರು.
ಹ್ಮ್
ಅವ್ರಿಗೆ ಕೈ ಕಾಲು ಚೆನ್ನಾಗ್, ಕಾಲೆಲ್ಲ ಚೆನ್ನಾಗಿಲ್ಲ ನಡಿಯಕ್ಕೆ, ಮತ್ತೆ ಆಕ್ಸಿಡೆಂಟ್ ಆಗಿದವ್ರು ಎದ್ದು ನಡಿಯಕ್ಕಾಗಲ್ವಲ್ಲ ಅಂತವ್ರೆಲ್ಲ ಮಾಡ್ತಾರೆ.
ಹ್ಮ್
ನಮ್ಮ ಫ್ರೆಂಡ್ಸು ಬಂದು ಸಬೀರ್, ರಾಮು, ವೆಂಕಟೇಶ್ ಎಲ್ಲ ತುಂಬಾ ಜನ ಇಲ್ಲೇ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಸಿಟಿ ಕಡೆ ರಾಮಮೂರ್ತಿ ನಗರ ಆ ಕಡೆ ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಎಲ್ಲಾರು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಈ ಕಡೆನೆ ಸ್ವಲ್ಪ ಆರ್ಡರ್ ಕಮ್ಮಿ, ಆ ಕಡೆ ಎಲ್ಲ ಚೆನ್ನಾಗಿದೆ.
ನೀವು ಆ ಕಡೆಗೆ ಹೋದ್ರೆ ನಿಮಗೂ ಸಿಗ್ಬಿಡುತ್ತಾ ಆರ್ಡ್ರು? ಹ್ಮ್
ಸರ್ ನಾನು ಹೌದು, ಎಲ್ಲ ಕರೀತಾರೆ ಬನ್ನಿ ಅಲ್ಲಿ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಆದ್ರೆ ನಾನು ಎರಡು ಹೆಣ್ಮಕ್ಳು ಇಟ್ಕೊಂಡಿದ್ದೀನಿ, ದಿಢೀರ್ ಅಂತ ಇಲ್ಲಿ ಇದ್ಬಿಟ್ಟು ಆ ಕಡೆ ಮಕ್ಳು ಕರ್ಕೊಂಡೋಗಿ ಗೊತ್ತಿಲ್ಲ ಏರಿಯಾದಲ್ಲಿ ಹೋಗಿ ಮಾಡಕ್ಕಾಗಲ್ಲ.
ಹ್ಮ್. ಹಾ ಹಾ.
ಹೆಂಗಂದ್ರು ನಮ್ ತಾಯಿ ಈ ಬೀದಿ ಇಲ್ಲ ಅಂದ್ರೆ ಪಕ್ಕದ ಬೀದಿಯಲ್ಲಿ ಇದ್ದಾರೆ, ಬಂದನೋ ಒಂದ್ ಸ್ವಲ್ಪ ಸಪೋರ್ಟಿಗೆ ಇರ್ತಾರೆ, ಅಲ್ಲಿ ಯಾರು ಇರಲ್ವಲ್ಲ, ಬೇಡ ಗೊತ್ತಿರಲ್ಲ ಏರಿಯಾಗೆ ಮಕ್ಳು ಕರ್ಕೊಂಡು ಹೋಗ್ಬಾರ್ದು ಅಂತ ನಂದು.
ಹ್ಮ್ ಹ್ಮ್ ಹ್ಮ್
ಇರೋದ್ರಲ್ಲೇ ಇಷ್ಟಲ್ಲೇ ನೋಡ್ಕೊಂಡು ಹೋಗೋಣ ಅಂತ ನಾನು ಇದ್ ಮಾಡ್ತಾರೆ.
ಹ್ಮ್
ಇಲ್ಲ ಅಂದ್ರೆ ಮನೆ ಚೇಂಜ್ ಮಾಡ್ಕೊಂಡು ಆರ್ ನಗರಲ್ಲೇ ಬರ್ಬೋದು. ಹೆಚ್ಚು ನಾನು ಇಲ್ಲಿ ಯಾಕೆ ಬರ್ಬೋದು, ಎಷ್ಟು ಕಿಲೋಮೀಟರ್ ಆಗಿದ್ರು ಪರವಾಗಿಲ್ಲ, ನಾನು ಇಲ್ಲೇ ಕೆಲಸ ಮಾಡ್ಕೊಂತೀನಿ, ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್
3:30 ಆದ್ರೆ ಹೋಗ್ಬಿಡೋಣ ಅಂತ ಒಂದ್ ಭಯ.
ಯಾಕಂದ್ರೆ ಮಕ್ಳು ಹತ್ರ ಇರ್ತಾರ, ನನಗ್ ಭಯ ಇರಲ್ಲ. ಈ ಕಾಲ ಬಂದು ಹೆಣ್ಮಕ್ಳನ್ನ ತುಂಬಾ ಇದು ಮಾಡ್ತಾ ಇದ್ದಾರೆ. ನಮಗೆ ಹೊರಗಡೆ ಬಿಟ್ ಬರಕ್, ನನ್ ದೊಡ್ಡ ಮಗಳಿಗೆಲ್ಲ ಸ್ಕೂಲಿಗೆ ಕಳ್ಸಕ್ಕೆ ನನಗ್ ಭಯ ಸರ್. ಅದಕ್ಕೆ ಕಳ್ಸಕ್ಕೆ ನನಗೆ ಬೇಡ, ಇಲ್ಲೇ ನನ್ ಮಕ್ಳು ಪಕ್ಕದಲ್ಲೇ ಇರ್ಲಿ ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ನಿಮ್ ತರದವ್ರೆ ಮನೇಲಿ ಏನು ಆಗಲ್ಲ ಅಂತ ಕೂತಿರ್ತಾರಲ್ಲ, ಅವ್ರಿಗೊಂದು ಮೋಟಿವೇಶನ್ ಆಗಿ ಏನ್ ಹೇಳ್ತೀರಾ ನೀವು?
ಹೌದು ಸರ್. ಸರ್, ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮಿಂದ ಆಗತ್ತೆ ಅಂತ ಮನ್ಸಲ್ಲಿ ಧೈರ್ಯ ಇಟ್ಕೊಂಡ್ ಮಾಡಿದ್ರೆ ಎಲ್ಲಾ ಕೆಲ್ಸ ಮಾಡ್ಬೋದು ಸರ್. ಖಂಡಿತ. ಕುತ್ಕೊಂಡು ನಿಂತ್ಕೊಳಕ್ಕೆ ಆಗಿಲ್ಲ ಅಂದ್ರುನು ಆ ಕುತ್ಕೊಂಡ್ ಚೇರಲ್ಲೇ ನಾವ್ ನಿಂತ್ಕೊಂಡು ಒಂದ್ ಕೆಲ್ಸ ಮಾಡ್ಬೋದು ಸರ್. ಮಾಡ್ಬೋದು, ಮಾಡ್ಬೇಕು.
ಮನೆ ಬಿಟ್ಟು ಆಚೆ ಬನ್ನಿ,
ಹೊರಗಡೆ ಬನ್ನಿ. ನಮ್ಮಿಂದ ನಮ್ಕಿಂತ ಮೇಲಿರೋರು ಎಲ್ಲಾರು ಮಾಡ್ತಾರೆ, ನಾವು ಮಾಡೋಣ ಬನ್ನಿ. ನಾನು ಅದೇ ಕರಿತಿರೋದು, ಬನ್ನಿ. ನಮ್ಮ ಇದೇನ್ ಜೊಮೊಟೊ ಇರ್ಲಿ, ಯಾವ ಕೆಲ್ಸ ಆಗಿರ್ಲಿ, ನಮ್ಮಿಂದ ಅಯ್ಯೋ ಇವರಿಂದ ಆಗಲ್ಲ ಅನ್ನೋದ್ ಮುಂದೆ ನಾವ್ ಮಾಡಿ ತೋರ್ಸ್ಬೇಕು. ಆಗತ್ತೆ ಅಂತ ಹೇಳಿ ಮಾಡಿ ತೋರ್ಸಿದ್ರೆ ಖಂಡಿತ ಹಾಗೆ ಆಗತ್ತೆ ಸರ್.
ಮೇಡಮ್, ಯಾಕೆ ಇದೇ ಕೆಲಸ ಚೂಸ್ ಮಾಡ್ಕೊಂಡ್ರಿ? ಬೇರೆ ಅಂದ್ರೆ ನೀವೆಲ್ಲ ಬೇರೆ ಕಡೆ ಹೋಗಿದ್ರು ಕೆಲಸ ಸಿಕ್ಕಿರೋದು ಅಥವಾ ಯಾವ ತರ?
ಸರ್, ಸಿಕ್ಕಿರೋದು ಸರ್. ನಾವು ಬೇರೆ ಕಡೆ ಅಂದ್ರೆ ನಮ್ಮಿಂದ ಎದ್ದು ನಿಂತ್ಕೊಳಕ್ ಆಗಲ್ಲವಲ್ಲ ಸರ್. ಅದರಿಂದ ನಮ್ಗೆ ಬೇರೆ ನಾವು ಈ ಕೆಲಸ ಮಾಡ್ತೀವಿ ಅಂದ್ರೆ ನಮಗೆ ಹೇಳ್ತಾರಲ್ಲ ಸರ್, ಪರವಾಗಿಲ್ಲ ಇವ್ರು ಬಂದು ನಮಗೆ ಉಜಿನ್ ಬಂದು ನಮಗೆ ಹೆಲ್ಪ್ ಮಾಡಿ ಒಂದ್ ಗಾಡಿ ಕೊಟ್ಟು ನಿಮ್ಮಿಂದ ಧೈರ್ಯ ಮಾಡಕ್ಕೆ ಅಂತ ಇವ್ರು ನಮಗೆ ಒಂದ್ ಕೆಲಸ ಹೇಳ್ಕೊಟ್ಟು ನಮಗೆ ಕೆಲ್ಸಾನು ಕೊಟ್ಟು ನಮಗೆ ಸಂಬಳನೂ ಕೊಡ್ತಿದ್ದಾರೆ ಅಂದ್ರೆ ಬೇರೆ ಯಾರು ಹಂಗೆ ಈ ಕೆಲಸ ಮಾಡಿದ್ರೇನೆ ಸಂಬಳ ಕೊಡ್ತೀನಿ ಅಂತಾರೆ. ನಮಗೆ ಕೆಲಸ ಈ ಕೆಲಸ ಹಿಂಗ್ ಮಾಡ್ಬೇಕು, ಹಿಂಗ್ ಟ್ರೈನಿಂಗ್ ಮಾಡ್ಬೇಕು ಅಂತ ಹೇಳ್ಕೊಟ್ಟು ನಮಗೆ ಕೊಟ್ಟಿರೋದು. ನನಗೂ ಬೇರೆ ಕೆಲಸ ಎಲ್ಲ ಮಾಡಕ್ ಗೊತ್ತು ಸರ್, ನಮ್ಮಿಂದ ಎದ್ ನಿಂತ್ಕೊಳಕ್ ಆಗಲ್ಲ ಅಂತ ನಾ ಮೂಲೆಯಲ್ಲಿ ಕೂತಿದ್ದೆ. ಆಮೇಲೆ ನೆನ್ಸ್ಕೊಂಡೆ, ನಮ್ ಕೈಯಲ್ಲಿ ಒಂದ್ ವೀಲ್ ಚೇರ್ ತಗೊಳಕ್ಕೂ ನಮ್ಮಿಂದ ಆಗಬೇಕು, ನೆನ್ಸ್ಕೊಬೇಕು ಅಂತ ನಾ ಇದ್ ಮಾಡ್ದೆ ಸರ್. ನನಗೆ ಈ ಕೆಲಸ ಆದ್ರೆ ನಾನು ತುಂಬಾ ಒಂದು, ನಾನ್ ತಮಿಳ್ನಾಡಲ್ಲಿರುವಾಗ ಝೊಮ್ಯಾಟೊ ಬಗ್ಗೆ ನಾನು ಕೇಳುವ, ಚೆನ್ನೈಲಿ ಮಾಡ್ತಾ ಇದ್ದಾರೆ, ಅಲ್ಲಿಂದ ನಾನು ನೆನ್ಸ್ಕೊಂಡಿದ್ದೆ ಮಾಡ್ಬೇಕು, ನಾನು ಹಿಂಗೆ ಕೆಲಸ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅದು ಇದಾಗಿಲ್ಲ ನನಗಿಲ್ಲಿ ಬ್ಯಾಂಗ್ಳೂರಿಗೆ ಬಂದ್ಮೇಲೆ ಇದ್ ಮಾಡಿಸ್ಕೊಂಡೆ.
ಇದ್ ಬಿಟ್ಟು ಮೇಡಮ್, ನಿಮಗೆ ಮತ್ತೆ ಏನ್ರಲ್ಲಿ ಇಂಟ್ರೆಸ್ಟ್ ಇದೆ? ಏನ್ ಕಲೆ ಅಂದ್ರೆ ಯಾವ್ದ್ರಲ್ಲಿ ನಿಮ್ಗೆ ಆಸಕ್ತಿ ಇದೆ? ಏನ್ ವಿದ್ಯೆ ಗೊತ್ತಿದೆ ನಿಮ್ಗೆ ಮತ್ತೆ ಬೇರೆದು?
ಸರ್, ಇದು ಬಿಟ್ಟು ನನಗೆ ಬಂದು ಏನಂದ್ರೆ ಒಂದ್ ಅಂಗಡಿ ಇಕ್ಬೇಕು ಆಸೆ. ಅಂಗಡಿ ಇಕ್ಬೇಕು.
ಏನ್ ಅಂಗಡಿ ಮೇಡಮ್?
ಒಂದು ಪೆಟ್ಟಿ ಅಂಗಡಿ ತರ ಇಟ್ಕೊಂಡು ನಾನು ನನ್ ಮಕ್ಳು ನಮ್ಮ ಮನೆ ಜನವಾಗಿ ಇಟ್ಕೊಂಡು ನಾನ್ ವ್ಯಾಪಾರ ಮಾಡ್ಕೊಂಡು ನಾ ಈ ಕೆಲಸ ಮಾಡ್ಕೊಂಡು ನನ್ ಮಕ್ಳಿಗೆ ನೋಡ್ಕೊಂಡು ಇರ್ಬೇಕು ಅಂತ ಆಸೆ. ನಾ ಇದನ್ನ ನೋಡ್ಕೊಂಡು ಪೆಟ್ಟಿ ಅಂಗಡಿ ಇಟ್ಕೊಬೇಕು, ನನ್ನ ಹೆಸ್ರೇ ನನ್ನ ಇದಲ್ಲಿ ನನ್ನ ದುಡಿಮೆದಲ್ಲಿ ನಾನು ಇಕ್ಕೊಬೇಕು ಅಂತ ಆಸೆ ನನಗೆ. ಯಾರನ್ನ ಹೋಗ್ಬಿಟ್ಟು ಅಯ್ಯೋ ಇವಳು 1 ರೂಪಾಯಿ ನಮ್ಮಿಂದ ಅಂದ್ರೆ ನಾನು ತುಂಬಾ ನೋವು ತಿಂದಿದ್ದೀನಿ, ಇಲ್ಲ ಅಂತಲ್ಲ. ಅಂದ್ರೆ ನಮ್ಮ ಯಜಮಾನ್ರು ಹಂಗೆ ಯಾರು 1 ರೂಪಾಯಿ ಕೊಟ್ಟು ಅಯ್ಯೋ ಅಮ್ಮ ಆಗಿರ್ಲಿ ಅಣ್ಣ ತಮ್ಮ ಯಾರಾಗಿರ್ಲಿ ಸ್ವಂತ ಆ ಅಕ್ಕ ಪಕ್ಕ ತಮ್ಮ ಅಂದ್ರು ಯಾರು ಹೇಳಿದ್ರು ಅಯ್ಯೋ ಇವನಿಂದ 10 ರೂಪಾಯಿ, ಅಯ್ಯೋ ಇವಳು ಫೋನ್ ಮಾಡಿದ್ರೆ 10 ರೂಪಾಯಿ ಕೇಳಕ್ಕೆ ಫೋನ್ ಮಾಡ್ತೀನಿ ಅಂತಾರೆ. ಅವ್ರ ಮುಂದೆ ಪರವಾಗಿಲ್ಲ, ನಾನು 10 ರೂಪಾಯಿ ನಾನು ಅಂಗಡಿ ಇಟ್ಕೊಂಡಿದ್ದೀನಿ, ಒಂದ್ ಧೈರ್ಯ ಇಟ್ಕೊಬೇಕು. ನಮ್ಮ ಯಜಮಾನ್ರು ನನ್ನ ಜೊತೆ ಇದ್ದಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಮಕ್ಳು ನಾನು ಹಿಂಗಿದ್ದು ನನ್ನ ಮಕ್ಳಿಗೆ ದುಡ್ಡು ಹಾಕ್ಬೇಕು, ಅದೇ ನನ್ಗಿದು ನನ್ನ ಕಾಲ್ಗೇಟ್ ಅದೇ ಒಂದು. ನಾನು ಫಸ್ಟ್ ಫಸ್ಟ್ ವಿಡಿಯೋ ಬಂದು ಯೂಟ್ಯೂಬಲ್ಲಿ ಓಪನ್ ಮಾಡುವಾಗ ಸರ್, ನಾನು ನನ್ನಂಥವ್ರು ಹ್ಯಾಂಡಿಕ್ಯಾಪ್ಟ್ ಆಗಿರೋರಿಗೆ ನಾ ಒಂದೇ ಒಂದ್ ಹೇಳಿದ್ದು, ನಾನು ಮೂಲೆಯಲ್ಲಿ ಕೂತಿದ್ದವಳ ಇಲ್ಲ ಅಂತಲ್ಲ. ನಮ್ಮ ಅಯ್ಯೋ ನಿಮ್ಮಿಂದ ಆಗಲ್ಲ, ನಿನ್ನಿಂದ ಆಗಲ್ಲ, ನಮ್ಮ ತಾಯಿಯೇ ಹೇಳಿದ್ದಾರೆ, ನನ್ನ ಗಂಡನೇ ಹೇಳಿದ್ದಾರೆ, ನಮ್ಮ ಅತ್ತೆನೇ ಹೇಳಿದ್ದಾರೆ, ನಿನಗೆ ಅವಳಿಗೆ ನೀನೇ ದುಡ್ದು ಹಾಕ್ಬೇಕು ಕಣೋ, ಬೇರೆ ಯಾರು ದುಡ್ದು ಹಾಕಲ್ಲ ಹಂಗ ಅಂದವ್ರ ಮುಂದೆ ನಾನು ಅನ್ನೋದು ಒಂದೇ, ನಮ್ಮನ್ನ ಚೀ ಇದು ದಂಡ ಅಂತ ಹೇಳೋರ್ ಮುಂದೆ ನಾವು ಧೈರ್ಯವಾಗಿ ನಿಂತ್ಕೊಂಡು ಮಾಡಿ ತೋರಿಸ್ಬೇಕು. ನಮ್ಮಿಂದನೂ ಆಗತ್ತೆ. ಸರಿ, ಕಾಲಿಲ್ಲ ಅಂದ್ರೆ ಕೈ ಐತಾ, ಕೈಯಿಂದ ಮಾಡ್ಕೊಂಡು ಹೋಗ್ಬೋದಲ್ವಾ? ದೂಕಿದ್ರು ನಾವ್ ಹಿಡ್ಕೊಂಡ್ ನಿಂತ್ಕೊಬೋದು, ದೂಕೊಂಡ್ರು ನಮ್ಮನಿದ್ರು ನಾವ್ ನಿಂತ್ಕೊಂತೀವಿ. ಹೆಂಗಂದ್ರೆ ಟ್ರೈ ಮಾಡ್ಕೊಂಡ್ ನಿಂತ್ಕೊಬೇಕು, ಅದೇ ಶಕ್ತಿ. ಅದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೇಕು. ಅದರಿಂದಾನೇ ಹೇಳಿದೀನಿ, ನಮ್ಮಂತವ್ರ ಮೂಲೆಯಲ್ಲಿ ನಾವು ಕುತ್ಕೊಳ್ಳಂಗೆ ಇಲ್ಲ. ಎಷ್ಟೋ ಜನ ಯಾವ ದೇಶದಲ್ಲಿ ಇದ್ದಾರೆ, ಎಲ್ಲಾ ಹೊರದೇಶದಲ್ಲೂ ಇದ್ದಾರೆ. ಹೆಂಗೆ ನಮ್ಮಂತವ್ರು ಕ್ರಿಕೆಟ್ ಆಡ್ತಾರೆ, ಫುಟ್ಬಾಲ್ ಆಡ್ತಾರೆ, ಯಾವ ಕೆಲ್ಸ ನಮ್ಮಿಂದ ಡ್ಯಾನ್ಸ್ ಆಡಕ್ಕೂ ಕುತ್ಕೊಂಡು ಆಡ್ತಾರೆ ಸರ್, ಇಲ್ಲ ಅಂತ ಯಾರು ಮಾಡಲ್ಲ.
ಹೌದು ಹೌದು.
ಚೆನ್ನಾಗಿರೋದಕ್ಕಿಂತ ನಾವ್ ಯಾಕೆ ಸರ್ ಕಮ್ಮಿ? ನಾವು ಯಾಕೆ ಕಮ್ಮಿ? ನಾವ್ ಎದ್ದು ನಡೆಯೋದು ಒಂದೇ ಕಮ್ಮಿ. ನಮ್ಮಿಂದನೂ ನಮಗೂ ಮನ್ಸಿದೆ, ನಾವು ಮಾಡಿ ತೋರಿಸ್ತೀವಿ ಅಂತ ಧೈರ್ಯನೂ ಇದೆ ನಮ್ಗೆ. ಹೌದು ಸರ್, ಖಂಡಿತ ಮಾಡಿ ತೋರಿಸ್ತೀವಿ ಸರ್. ನಾನು ಬಂದು ಅದನ್ನೇ ಹೇಳಿದ್ದು, ನಾನು ನನ್ನಂತವ್ರು ಸೋಂಬೇರಿಯಾಗಿ ಇರ್ಬೇಡ್ರಿ. ಇವತ್ತು ನಮ್ಗೆ ಆಗಲ್ಲ, ಇವತ್ತು ಒಂದು 10 ರೂಪಾಯಿ ನಮ್ಮಿಂದ ಸಿಗ್ತಾ ಇಲ್ಲ, ನಾಳೆ ಸಿಗ್ಬೋದಲ್ವಾ? ನಾಳೆ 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 ಹೋದ್ರೆ ನಾವು ಮುಂದೆ ಬಂದೇ ಬರ್ತೀವಿ. ನಮ್ಗೆ ಪ್ರಾಬ್ಲಮ್ ಇದ್ದೇ ಇರತ್ತೆ, ಯಾರಿಗಿಲ್ಲ ಅದು ಪ್ರಾಬ್ಲಮ್ ಇಲ್ಲ. ಎಲ್ಲಾರ ಮನ್ಸಲ್ಲಿ ಅಯ್ಯೋ ನಮಗೆ ಹಿಂಗ್ ಅಂದ್ಬಿಟ್ರು, ನಮ್ಮ ಮನೇಲಿ ನಮ್ಮ ತಾಯಿಯವ್ರಿಗೆ ಭಾರ ಇದೀವಿ, ಅಣ್ಣ ತಮ್ಮರಿಗೆ ಭಾರ ಇದೀವಿ, ನಾಳೆ ಅತ್ತಿಗೆ ಅವ್ರವ್ರಿಗೆಲ್ಲ ಭಾರ ಇರ್ತೀವಿ, ನಮ್ಮ ಮಕ್ಳ ಮರಿಗೆ ನಾವು ಭಾರ ಇರ್ತೀವಿ ಅಂತಾರೆ. ಅವರಿಗೆಲ್ಲ ನಾವು ಭಾರ ಇರೋದ್ ಬೇಡ, ನಮ್ಮ ಪಾಡಿಗೆ ನಾವ್ ಇದೀವ, ನಮ್ಮಿಂದ ನಿಮ್ಗೆ ಏನಂತ ಹೆಲ್ಪ್ ಆಗತ್ತಾ, ನಾವ್ ಮಾಡಿ ತೋರಿಸ್ತೀವಿ ಅಷ್ಟೇ. ಮಾಡಿ ತೋರಿಸ್ತೀವಿ ಅಂದ್ರೆ ಮುಂದೆ ನಾವು ಮಾಡಿ ತೋರಿಸ್ತೀವಿ ಅಂದ್ರೆ ಹೊರಗಡೆ ಬಂದ್ರೆ ನಾವು ಖಂಡಿತ ಮಾಡ್ತೀವಿ ಸರ್. ಒಂದ್ ಮೂಲೆಯಲ್ಲಿ ಕುತ್ಕೊಂಡ್ರು ಒಂದೆರಡು ಇದು ತಗೊಂಡು ವ್ಯಾಪಾರ ಮಾಡಿದ್ರೆ ಅದು ಅಂಗಡಿ ಬಂದು ನಾ ಚೆನ್ನಾಗಿರೋರು ಬಂದು ಪರವಾಗಿಲ್ಲ, ಒಂದ್ 10 ರೂಪಾಯಿ ಬಾಟ್ಲಿ ತಗೊಂಡು ಎಣ್ಣೆ ನೀರ್ ಬಾಟ್ಲಿ ಇಸ್ಕೊಂಡಿದ್ರೆ ಅವಳು 10 ರೂಪಾಯಿ ದುಡಿತಾ ಇದ್ದಾಳಲ್ಲ, ಧೈರ್ಯ ಬರ್ತೈತಲ್ಲ, ಪಾಪ ಅವ್ಳ ಕೈ ಕಾಲು ಚೆನ್ನಾಗಿದೆ ನೋಡ್ತಾರಾ? ಇಲ್ಲ, ಅವರು ಒಂದ್ ಕೆಲ್ಸ ಮಾಡ್ತಾರೆ, ಧೈರ್ಯ ಕೊಡ್ತಾರೆ. ನಾಲ್ಕು ಜನ ಪರವಾಗಿಲ್ಲ ಶಬಾಷ್ ನೀ ಮಾಡ್ತಿದ್ದೀರಾ ಅಂತ ಹೇಳ್ತಾರಲ್ಲ, ಆ ಧೈರ್ಯ ನಮ್ಗೆ ಸಾಕು, ಬೇರೆ ಯಾವ್ದು ಬೇಡ ನಮಗೆ. ಆಸ್ತಿ ಒಡವೆ ಮನೆ ಬಾಗ್ಲು ಯಾವ್ದು ಬೇಡ. ನಮ್ಮಿಂದ ಮಾಡ್ತಿದ್ರೆ ನಮ್ಗಿಂತ ನಮ್ಮ ಹಿಂದೆ ಇರೋರಿಗೆ ನಾವು ಭಾರ ಇರಲ್ಲ, ಅಷ್ಟೇ ನಮ್ದು.
ನೋಡಿದ್ರಲ್ಲ ವೀಕ್ಷಕರೇ, ಮನುಷ್ಯ ಬದುಕಕ್ಕೆ ಅಂತ ದೃಢ ನಿರ್ಧಾರ ತಗೊಂಡ್ ನಿಂತ್ರೆ ಯಾವ ತರ ಎಲ್ಲ ಬದುಕ್ಬೋದು ಅನ್ನೋದನ್ನ ಇವರಿಂದ ಕಲ್ತ್ವಿ ಇವತ್ತು. ಸೊ ಇದೇ ಸುದ್ದಿಗಾಗಿ ಮತ್ತೆ ನೋಡ್ತಾ ಇರಿ Cinema Hava. Thank you.